ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮತ್ತು ನಮ್ಮ ಫ್ರೆಂಡ್ ಮನೆ ಹತ್ರ ಬಂದು ಕೂತ್ಕೊಂಡಿದ್ದಾನೆ ಅನ್ನ ಹಾಕ್ಲಿ ಅಂತ. ಅದಕ್ಕೆ ಸ್ವಲ್ಪ ಅನ್ನ ಇತ್ತು ಅಂತ ಅದನ್ನು ಅಲ್ಲಿ ಸೇತುವೆ ಐತಲ್ಲ, ಆ ಸೇತುವೆಯಲ್ಲಿ ಹಾಕಿ ಬಂದಿದ್ದೆ. ನೋಡಿ, ಎಷ್ಟು ಮನುಷ್ಯರಿಗೂ ಪ್ರಾಣಿಗೂ ಇದೆ ಅಲ್ವಾ ವ್ಯತ್ಯಾಸ ಇರೋದು. ಹೇಳಿದ ಮಾತು ಯಾವತ್ತೂ ಸುಳ್ಳಾಗಲ್ಲ, ದೊಡ್ಡವ್ರು ಹೇಳಿದ ಮಾತು. ನಾಯಿಗೊಂದು ತುತ್ತು ಅನ್ನ ಹಾಕಿದರೆ ಮನೆ ಕಾಯುತ್ತೆ ಅಂತ. ನೋಡಿ, ಬಂದು ಬಂದು ಒಂದು ಸಲ ಒಂದು ಎರಡು ಸಲ ಹಾಕಿದ್ಕೆ ನೋಡಿ ಡೈಲಿ ಬಂದು ನಮ್ಮ ಮನೆ ಹತ್ರ ಬಂದು ಬಂದು ಕೂತ್ಕೊಳತ್ತೆ ಪಾಪ, ನಾನು ಏನಾದರೂ ಹಾಕ್ಲಿ ಅಂತ. ನಾನು ಅದು ಬರುತ್ತಲ್ವ, ಅದಕ್ಕೆ ಸ್ವಲ್ಪ ಏನಾದರೂ ಅನ್ನ ಆದರೂ ಉಳಿದಿದ್ರೆ ಇಲ್ಲ ಬಿಸ್ಕೆಟ್ ಮನೇಲಿ ಏನಿದ್ರು ಅದಕ್ಕೆ ಹಾಕಿ ಕಳಿಸ್ತೀನಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನಾನು ನುಗ್ಗೆ ಸೊಪ್ಪು ತೊಗೊಂಬಂದಿದ್ದೆ. ಚೆನ್ನಾಗಿತ್ತು ನುಗ್ಗೆ ಸೊಪ್ಪು ಮಾತ್ರ, ಅದಕ್ಕೆ ಕಿತ್ಕೊಂಡ್ಬಂದೆ ಮರದಿಂದ. ಇಂದಿರಾ ಅಂಗಡಿ ಹತ್ರ ಬಿಟ್ಟಿತ್ತು ಹಿಂದ್ಗಡೆ, ಈಗ ಅವ್ರ ಅಂಗಡಿ ಹಿಂದೆ ಮರ ಇದೆ, ಅಲ್ಲಿ ಕಿತ್ಕೊಂಬಂದಿದ್ದೆ ನಾನು. ನೋಡಿ, ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿತ್ತು. ಅದು ತುಂಬ ಎಳೆ ಸೊಪ್ಪು, ಅದಕ್ಕೆ ಎಲ್ಲ ಕಡ್ಡಿ ಬೆರಕೆಲ್ಲ ಕಿತ್ಕೊಂಬಂದಿದ್ದೆ ನೋಡಿ. ಇಲ್ಲಿ ಕಡ್ಡಿ ನೋಡಿ ಎಷ್ಟೊಂದಿದೆ ಕಸ. ಸೊಪ್ಪು ಮಾತ್ರ ನೋಡಿ ಬಿಡಿಸಿರೆ ಇಷ್ಟೇ ಆಗಿದ್ದು. ಸೊಪ್ಪು ನೋಡುವಾಗ ಎಷ್ಟೊಂದು ಜಾಸ್ತಿ ಕಾಣಿಸುತ್ತೆ, ಎಲ್ಲ ನೀಟಾಗಿ ಬಿಡಿಸಿರೆ ನೋಡಿ ಇದೆ ಇಷ್ಟೇ ಸೊಪ್ಪಾಗಿದ್ದು, ಒಂದು ಪಾತ್ರೆನೂ ಆಗಲಿಲ್ಲ. ಕಸ ಮಾತ್ರ ನೋಡಿ ಎಷ್ಟೊಂದಿದೆ ಅಂತ. ಅದು ಎಳೆ ಕಡ್ಡಿ ಅಲ್ವಾ, ಅದಕ್ಕೆ ಸ್ವಲ್ಪ ಕಡ್ಡಿನೂ ಸಮೇತನೇ ಬಿಡಿಸಿದ್ದೆ, ಏನೂ ಆಗಲ್ಲ. ಅದು ಫುಲ್ಲು ಎಳೆದಂದರೆ ಅವಾಗಿನೂ ಚಿಗುರುತಾ ಇತ್ತು, ಚಿಗುರು ಅದು, ಅದನ್ನೇ ಕಿತ್ಕೊಂಬಂದಿದ್ದೆ ನಾನು. ಚೆನ್ನಾಗಿತ್ತು. ಇದರಿಂದ ನಾನು ಚಟ್ನಿ ಪುಡಿ ಮಾಡಿದ್ದೆ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಸಖತ್ತಾಗಿರುತ್ತೆ ಮಾತ್ರ ಇದು. ಡಯಾಬಿಟಿಸ್ ಇರೋರು ತಿಂದರೆ ತುಂಬ ಒಳ್ಳೆಯದಿದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕೊಂಡು ತಿಂತಾ ಇದ್ದರೆ ಮಾತ್ರ ಹೇಳೋಕ್ಕೆ ಹೋಗ್ಬಿಡಿ, ಅಷ್ಟು ಅಲ್ಟಿಮೇಟಾಗಿರುತ್ತೆ. ಮತ್ತು ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ಅನ್ನ ಜೊತೆ ಊಟ ಮಾಡಿದರೂ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೆ ಮೊಸರು ಹಾಕ್ಕೊಂಡು ಚಟ್ನಿ ಪುಡಿ ಮಿಕ್ಸ್ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಅಂದರೆ ಇದರಿಂದ ತುಂಬ ಒಳ್ಳೆಯದು ಮಾತ್ರ ನುಗ್ಗೆ ಸೊಪ್ಪು ಮಾತ್ರ. ವಾರಕ್ಕೊಮ್ಮೆ ಆದರೂ ನಾವು ನುಗ್ಗೆ ಸೊಪ್ಪನ್ನ ಊಟ ತಿನ್ನಬೇಕು, ಚೆನ್ನಾಗಿರುತ್ತೆ. ಮತ್ತು ನುಗ್ಗೆ ಸೊಪ್ಪು ಇನ್ನೂ ಸ್ವಲ್ಪ ಉಳಿದಿತ್ತವಲ್ಲ, ನಾನು ಜಾಸ್ತಿ ಚಟ್ನಿ ಪುಡಿ ಮಾಡೋಕ್ಕೆ ಹೋಗಲಿಲ್ಲ, ಆ ರೆಸಿಪಿನ ನಾನು ತೋರಿಸ್ಲಿಲ್ಲ ನಿಮಗೆ, ಸಾರಿ. ಇನ್ನೊಂದು ಸಲ ಯಾವಾಗಾದರೂ ನಾನು ನಿಮಗೆ ತೋರಿಸ್ತೀನಿ ಅದು ಚಟ್ನಿ ಪುಡಿನ. ಮತ್ತು ನುಗ್ಗೆ ಸೊಪ್ಪಿನ ಬೋಂಡ ಮಾಡೋಣ ಅಂತ ಮಾಮೂಲಿ ಯಾವ ರೀತಿ ನಾವು ಈರುಳ್ಳಿ ಪಕೋಡ ಎಲ್ಲ ಮಾಡ್ತೀವಿ ಅದೇ ಥರನೇ ಅದಕ್ಕೆ ನುಗ್ಗೆ ಸೊಪ್ಪು ಹಾಕೋಣದಷ್ಟೇ. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತಲ್ಲ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ ಟೇಸ್ಟ್, ಇದು ಸಖತ್ತಾಗಿರುತ್ತೆ. ನುಗ್ಗೆ ಸೊಪ್ಪಿಂದ ಏನೆಲ್ಲ ಮಾಡ್ಬೋದು, ಇಲ್ಲಿ ಎಲ್ಲದೂ ಮಾಡ್ಬೋದು. ಸಾಂಬಾರು, ಪಕೋಡ, ಆಮೇಲೆ ಚಟ್ನಿ ಪುಡಿ ಎಲ್ಲದೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ನುಗ್ಗೆ ಸೊಪ್ಪಿದ್ದಾಗ ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ಮಾಮೂಲಿ ಈರುಳ್ಳಿ ಪಕೋಡ ಮಾಡ್ತೀವಲ್ಲ ಅದೇ ಟೇಸ್ಟೇ ಇರುತ್ತೆ ಅಷ್ಟೇ. ಅದೇನು ಟೇಸ್ಟೇನು ಚೇಂಜ್ ಅಂತೂ ಆಗಲ್ಲ. ಅದಕ್ಕೇನೆಂದರೆ ನುಗ್ಗೆ ಸೊಪ್ಪು ಆ್ಯಡ್ ಮಾಡಿರ್ತೀವಿ ಅಷ್ಟೇ. ಇದಕ್ಕೆ ಕೊತ್ತಂಬರಿ ಸೊಪ್ಪಾಗಲಿ ಕರಿಬೇವು ಸೊಪ್ಪಾಗಲಿ ಹಾಕಿದ್ರೂ ನಡೆಯುತ್ತೆ, ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಯಾಕಂದರೆ ನುಗ್ಗೆ ಸೊಪ್ಪಿರೋದ್ರಿಂದ ನಾವೇನು ಹಾಕಿದ್ರು ಇದು ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪು ಇಲ್ಲ ಅಂದರೂ ನಡೆಯುತ್ತೆ. ಚೆನ್ನಾಗಿರುತ್ತೆ ಮಾತ್ರ, ಸೂಪರಾಗಿರುತ್ತೆ. ಸೈಡಿಗೆ ಏನಾರು ಅನ್ನ ಸಾಂಬಾರು ಬೇಳೆ ಸಾಂಬಾರು ಏನಾರು ಮಾಡಿದಾಗ ಸೈಡಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಕಸ ಹೊಡೆ ಅಂತ ಹೇಳ್ತಾ ಇದ್ದೆ ನೋಡಿ. ಅದಕ್ಕೆ ಇದಕ್ಕೆ ಹೆಣ್ಮಕ್ಳು ಮನೇಲಿ ಇರಬೇಕು ಅಂತ ಹೇಳೋದು. ನೋಡಿ, ನನ್ನ ಮಗಳು ಹೆಂಗೆ ಬರುತ್ತೋ ಅವಳಿಗೆ ಹಂಗೆ ಹೊಡಿತಾಳೆ. ಬಟ್ ಇಷ್ಟಾದರೂ ಹೆಲ್ಪ್ ಮಾಡಿಕೊಡ್ತಾರಲ್ಲ, ನನಗೆ ಅಷ್ಟೇ ಸಾಕು ನನಗೆ. ಪಾಪ ನನ್ನ ದೊಡ್ಡ ಮಗಳು ಅಷ್ಟೇ ಹೆಲ್ಪ್ ಮಾಡಿಕೊಡ್ತಾಳೆ. ಯಾವಾಗಾರ ನೆಲ ತೊಳ್ಕೊಂಡು ಅಂದ್ರೆ ನೆಲ ಎಲ್ಲ ತೊಳ್ಕೊಡ್ತಾಳೆ, ಕಸ ಹೊಡ್ಕೊಡ್ತಾಳೆ. ನೋಡಿ, ಇವಳು ನಮ್ಮ ಚಿಕ್ಕ ಮಗಳು ನೆಲ ತೊಳಿತಾ ಇದು ಕಸ ಹೊಡಿತಾ ಇದ್ದಾಳೆ.